ನಮಸ್ಕಾರ ಸ್ನೇಹಿತರೆ, Logical Astro Vastu YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನದ ಒಂದು ವಿಷಯ ಬಂದ್ಬಿಟ್ಟು ಕಿಚನ್ ಅಂದರೆ ಅಡುಗೆ ಮನೆ. ಈ ಅಡುಗೆ ಮನೆ ನಮ್ಮ ಮನೆಯ ಯಾವ ಭಾಗದಲ್ಲಿದ್ದರೆ ನಮಗೆ ಒಳ್ಳೆಯ ಫಲವನ್ನು ಕೊಡ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಮೊದಲನೇದಾಗಿ ನಾವು ಉತ್ತರ ದಿಕ್ಕಲ್ಲಿ ಏನಾದ್ರೂ ಅಡುಗೆ ಮನೆಯನ್ನು ಮಾಡಿದರೆ ಅದರಿಂದ ನಮಗೆ ಏನು ಫಲ ಸಿಗುತ್ತೆ? ಮೊದಲನೇದಾಗಿ ಈ ದಿಕ್ಕಲ್ಲಿ ಅಡುಗೆ ಮನೆ ಒಳ್ಳೆಯದಲ್ಲ, ಅದರಿಂದ ನಮಗೆ ಉದ್ಯೋಗದ ನಷ್ಟ ಆಗುತ್ತೆ, ಅಂದರೆ ಜಾಬ್ ಲಾಸ್ ಆಗ್ಬೋದು. ನಾವು ಯಾವಾಗಲೂ ಜಾಬ್ಸ್ನ ಹುಡುಕ್ತಾ ಇರ್ತೀವಿ, ಜಾಬ್ ಸಿಗ್ತಲೇ ಇದ್ದರೆ. ಮತ್ತು ಕೆಲಸ ಮಾಡೋಂಥ ಸ್ಥಳದಲ್ಲಿ ಏನಾದರೂ ಕಿರಿಕಿರಿ ನಡೀತಾ ಇರುತ್ತೆ, ಏನಾದ್ರು ಏನಾದರೂ ಸಮಸ್ಯೆಗಳಿರ್ತವೆ, ಮತ್ತು ಜೊತೆಗೆ ಬಾಸ್ ಜೊತೆಗೆ ಏನಾದರೂ ಒಂದು ಘರ್ಷಣೆಗಳು ನಡೀತಾ ಇರ್ತವೆ. ಇದು ಉತ್ತರ ಭಾಗದಲ್ಲಿ ಏನಾದ್ರೂ ಕಿಚನ್ ಇದ್ದರೆ ಈ ಥರ ಸಮಸ್ಯೆಗಳು ನೋಡ್ಬೋದು. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂತಂದರೆ, ಈ ಕಿಚನ್ ಸ್ಲ್ಯಾಬ್ ಮೇಲೆ ಎಲ್ಲಿ ಸ್ಟೋವ್ ಇಟ್ಟಿರ್ತಾರೆ, ಆ ಸ್ಟೋವ್ ಕೆಳಗಡೆಗೆ ಬ್ಲೂ ಕಲರ್ಗೆ ಅಥವಾ ಗ್ರೀನ್ ಕಲರ್ ಮಾರ್ಬಲನ್ನು ಇಟ್ಟು ಅದ್ರ ಮೇಲೆ ಸ್ಟೋವ್ ಇಡೋದ್ರಿಂದ, ಬರ್ನರ್ ಇಡೋದ್ರಿಂದ ಅದರಿಂದ ಬರುವಂಥ ನೆಗೆಟಿವ್ ಫಲಗಳನ್ನು ನಾವು ಕಡಿಮೆ ಮಾಡ್ಬೋದು. ಅದಾದಮೇಲೆ ಎನ್ ಎನ್ ಇ ಅಂತೇಳಿ, ಅಂದರೆ ನಾರ್ತ್ ಆಫ್ ನಾರ್ತ್ ಈಸ್ಟ್, ಉತ್ತರದ ಕಡೆ ಇರುವಂಥ ಈಶಾನ್ಯ ಭಾಗ, ಇದು ಸಹ ವಾಸ್ತು ಪ್ರಕಾರ ಒಳ್ಳೆಯದಲ್ಲ. ಇದರಿಂದ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ನಾವು ನೋಡ್ಬೋದು. ಜೊತೆಗೆ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯು ಸಹ ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಮೂರನೇದು, ಇಲ್ಲಿ ಆರೋಗ್ಯ ಬಂದ್ಬಿಟ್ಟು ಯಾವುದೇ ಒಂದು ಕಾಯಿಲೆ ಆಯಿತು ಅಂತಂದ್ರೂ ಬೇಗ ಅದು ಹುಷಾರಾಗೋದಿಲ್ಲ, ಇದು ಒಂದು ದೊಡ್ಡ ಸಮಸ್ಯೆ. ಆಮೇಲೆ ಈಶಾನ್ಯ, ಈಶಾನ್ಯದಲ್ಲಿ ಏನಾದ್ರೂ ಕಿಚನ್ ಮಾಡಿದರೆ ಇದು ಸಹ ತುಂಬ ಅಂದರೆ ತುಂಬ ಯಾವುದೇ ಕಾರಣಕ್ಕೂ ಇಲ್ಲಿ ಕಿಚನನ್ನು ಯಾರೂ ಸಹ ಮಾಡಬಾರ್ದು. ಇದರಿಂದ ತುಂಬ ದೊಡ್ಡ ದೊಡ್ಡ ಕಾಯಿಲೆಗಳು ಸಹ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ಬ್ರೈನ್ ಟ್ಯೂಮರ್ ಆಗಿರ್ಬೋದು, ಬ್ಲಡ್ ಕ್ಯಾನ್ಸರ್ ಆಗಿರ್ಬೋದು, ಸ್ಟ್ರೋಕ್ ಆಗಿರ್ಬೋದು ಇತ್ಯಾದಿ ಈ ಥರದ ದೊಡ್ಡ ದೊಡ್ಡದು ಕಾಯಿಲೆಗಳು ಸಹ, ಮತ್ತು ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಆಗ್ಬೋದು. ಹಾಗೆ ಮತ್ತು ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ಕ್ಲಾರಿಟಿ ಇರೋದಿಲ್ಲ, ಯಾವುದೇ ಒಂದು ಸ್ಪಷ್ಟತೆ ಇರೋದಿಲ್ಲ. ಏನಕ್ಕೆ ಏನು ಮಾಡೋಕು ಅಂತಂದ್ರೆ ಕನ್ಫ್ಯೂಸ್ನೆಸ್ ಜಾಸ್ತಿ ಇರುತ್ತೆ. ಮತ್ತು ಹೊಸ ಹೊಸ ಐಡಿಯಾಗಳು ಇಲ್ಲಿ ಅವ್ರ ತಲೆಗೆ ಬರೋದಿಲ್ಲ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಇಲ್ಲಿ ಕಿಚನನ್ನು ಮಾಡಲೇಬಾರ್ದು. ಇದಕ್ಕೆ ಯಾವುದೇ ತರಹದ ಉಪಾಯ ವಾಸ್ತುವಿನಲ್ಲಂತೂ ಇಲ್ಲ. ಯಾರಾದರೂ ಮಾಡಿದರೆ ಅವರಿಂದ ಸ್ವಲ್ಪ ಹುಷಾರಾಗಿರ್ರಿ. ಅದಾದಮೇಲೆ ಪೂರ್ವದ ಕಡೆ ಇರುವಂತಹ ಈಶಾನ್ಯ ಅಂತೇಳಿ, ಈಸ್ಟ್ ಆಫ್ ನಾರ್ತ್ ಈಸ್ಟ್ ಅಂತೇಳಿ, ಇಲ್ಲೂ ಸಹ ಅಡುಗೆ ಮನೆ ಚೆನ್ನಾಗಿರೋದಿಲ್ಲ. ಇದರಿಂದ ಏನಾಗುತ್ತೆ ಅಂದರೆ ಮನೆಯಲ್ಲಿ ತುಂಬ ಸಂತೋಷ ದಿನೇ ದಿನ ಕಡಿಮೆ ಆಗ್ತಾ ಹೋಗುತ್ತೆ, ಖುಷಿ ಇರೋದಿಲ್ಲ, ಕುಟುಂಬ ಸದಸ್ಯರ ನಡುವೆ ಒಂದು ಒಡನಾಟ ಇರೋದಿಲ್ಲ, ಮೋಜು ಮಸ್ತಿ ಇರೋದಿಲ್ಲ. ಅದಾದಮೇಲೆ ಬಂದ್ಬಿಟ್ಟು ಪೂರ್ವದಲ್ಲಿ ಪೂರ್ವದಲ್ಲಿ ಕಿಚನ್ ಇರ್ಬೋದು, ಬಟ್ ಇದನ್ನು ಸ್ವಲ್ಪ ಟ್ರೀಟ್ಮೆಂಟ್ ಮಾಡ್ಕೊಂಡು ನಾವು ಯೂಸ್ ಮಾಡೋದ್ರಿಂದ ಇಲ್ಲಿ ಅಷ್ಟೊಂದು ನೆಗೆಟಿವ್ ಎಫೆಕ್ಟನ್ನು ಮಾಡೋದಿಲ್ಲ. ಇಲ್ಲೇನಾದ್ರೂ ಟ್ರೀಟ್ಮೆಂಟ್ ಮಾಡೋದ್ರಲ್ಲಿ ಯೂಸ್ ಮಾಡಿದರೆ ಜನಗಳ ಮಧ್ಯೆ ನಮ್ಮ ಸಂಪರ್ಕಗಳು ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ನೀವು ಕೇಳಿರ್ಬೋದು, ನಾವು ಅವ್ರ ಹತ್ರ ಮುಂಚೆಗೆ ನಮ್ಮದು ಬಿಸ್ನೆಸ್ ಆಗ್ತಾ ಇತ್ತು, ತುಂಬ ಜನಗಳು ಬರ್ತಾ ಇದ್ರು, ಇವಾಗ ಜನಗಳೇ ಬರ್ತಾ ಇಲ್ಲ, ನನ್ನ ಮಾತು ಅವ್ರ ಹತ್ರ ರೀಚನೇ ಆಗ್ತಾ ಇಲ್ಲ.
ಹೌದಲ್ವಾ? ನಮ್ಮ ನೆಟ್ವರ್ಕ್ ಎಲ್ಲ ಹಾಳಾಗ್ತಾ ಇದೆ, ನನ್ನ ಕಮ್ಯುನಿ ಕಮ್ಯುನಿಟಿ ಎಲ್ಲ ಕೆಡ್ತಾ ಇದೆ, ನನ್ನ ಕನೆಕ್ಟಿವಿಟಿ ಕೆಡ್ತಾ ಇದೆ ಅನ್ನುವಂಥದ್ದು ಏನಾದ್ರು ಸಮಸ್ಯೆಗಳು ನಿಮ್ಮಲ್ಲಿದ್ದರೆ ಅಂದರೆ ಅದರ ಅರ್ಥ ನಿಮ್ಮ ಮನೆಯಲ್ಲಿ ಕಿಚನ್ ಬಂದ್ಬಿಟ್ಟು ಪೂರ್ವದಲ್ಲಿದೆ ಅಂತೇಳಿ. ಮತ್ತು ಏನಾದರೂ ಅಧಿಕಾರಿಗಳಿಂದ ಸಮಸ್ಯೆಗಳನ್ನ ನೀವು ನೋಡ್ಬೋದು. ಹಾಂ, ಇದನ್ನು ಟ್ರೀಟ್ಮೆಂಟ್ ಮಾಡಿಬಿಟ್ಟು ನೀವು ಬೇಕಿದ್ದರೆ ಅಲ್ಲಿ ಯೂಸ್ ಮಾಡ್ಬೋದು. ಟ್ರೀಟ್ಮೆಂಟ್ ಅಂತಂದರೆ ಸೇಮ್ ಗ್ರೀನ್ ಕಲರ್ದು ಮಾರ್ಬಲನ್ನು ಸ್ಟವ್ ಕೆಳಗಡೆ ಇಟ್ಟು ಯೂಸ್ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಅಥವಾ ಸ್ಟವ್ ಕಲ್ಲು ಸಿಕ್ಕಲಿಲ್ಲ, ಮಾರ್ಬಲ್ ಸಿಗಲಿಲ್ಲ ಅಂದರೆ ಅಲ್ಲಿ ವಿನೈಲ್ ಶೀಟ್ ಅಂತ ಬರುತ್ತೆ, ಅದನ್ನು ಬೇಕಿದ್ದರೆ ಯೂಸ್ ಮಾಡ್ಬೋದು. ಅದಾದಮೇಲೆ ಇ ಎಸ್ ಸಿ ಅಂತೇಳಿ, ಈಸ್ಟ್ ಆಫ್ ಸೌತ್ ಈಸ್ಟ್ ಅಂತೇಳಿ, ಅಂದರೆ ಪೂರ್ವದ ಕಡೆ ಇರುವಂಥ ಆಗ್ನೇಯ. ಇಲ್ಲಿದ್ರೆ ಏನಾಗುತ್ತೆ, ಇಲ್ಲಿನೂ ಸಹ ಕಿಚನ್ ಇರಬಾರ್ದು. ಇಲ್ಲಿದ್ರೆ ಏನಾಗುತ್ತೆ ಅಂದರೆ ನಿಮಗೆ ಚರ್ನಿಂಗ್ ಪ್ರಾಬ್ಲಮ್ಸ್ ಆಗುತ್ತೆ. ಅಂದರೆ ನೀವು ಮಂಥನ ಅಂದರೆ ಅಂದರೆ ನೀವು ಸಮಸ್ಯೆಗಳನ್ನು ಬೇಗ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಸಮಸ್ಯೆಗಳು ಬಂದಿದ್ದನ್ನು ನೀವು ಅದನ್ನು ಸರಿಯಾಗಿ ವಿಶ್ಲೇಷಣೆ ಮಾಡೋಕ್ಕಾಗಲ್ಲ, ಅಂದರೆ ತುಂಬ ಅನಾಲಿಸಿಸ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಕೆಲವೊಂದು ಆರೋಗ್ಯ ಸಂಬಂಧ ಸಮಸ್ಯೆಗಳನ್ನು ಸಹ ನೋಡ್ಬೋದು. ಅಂದರೆ ಬಿ ಪಿ ಜಾಸ್ತಿ ಆಗ್ಬೋದು, ಶುಗರ್ ಜಾಸ್ತಿ ಆಗ್ಬೋದು, ಹೈಪರ್ ಟೆನ್ಷನ್ ಆಗ್ಬೋದು, ಎಕ್ಸೈಟಿ ಆಗ್ಬೋದು. ಈ ಥರ ಸಮಸ್ಯೆಗಳನ್ನು ಸಹ ನೀವು ನೋಡ್ಬೋದಾಗುತ್ತೆ ಈ ಒಂದು ಭಾಗದಲ್ಲಿ ಕಿಚನ್ ಇದ್ದರೆ. ಅದಕ್ಕೋಸ್ಕರ ನೀವು ಇದಕ್ಕೆ ವಾಸ್ತು ಉಪಾಯಗಳನ್ನ ಮಾಡಿಕೊಂಡು ಬೇಕಿದ್ರೆ ಇಲ್ಲಿ ಉಪ ಉಪಯೋಗಿಸ್ಬೋದು. ಅದರಲ್ಲಿ ಇಲ್ಲಿ ಏನು ಅಂತಂದರೆ ಗ್ರೀನ್ ಕಲರು ಅಥವಾ ಯೆಲ್ಲೋ ಕಲರ್, ಇವೆರಡರಲ್ಲಿ ಯಾವ್ದಾದ್ರು ಒಂದು ಮಾರ್ಬಲನ್ನು ಅಥವಾ ವಿನೈಲ್ ಶೀಟನ್ನು ಸ್ಟವ್ ಕೆಳಗಡೆ ಇಟ್ಟು ನೀವು ಅಲ್ಲಿ ಯೂಸ್ ಮಾಡೋದ್ರಿಂದ ಅಷ್ಟೊಂದು ಪ್ರಾಬ್ಲಮ್ ಆಗೋದಿಲ್ಲ. ಇದಾದಮೇಲೆ ನಾವು ಸೌತ್ ಈಸ್ಟ್ ಬರೋಣ. ಸೌತ್ ಈಸ್ಟ್ ಅಂದರೆ ಆಗ್ನೇಯ. ಇದು ಬಂದ್ಬಿಟ್ಟು ತುಂಬ ಶುಭವಾಗಿರುವಂಥ ಒಂದು ದಿಕ್ಕು ಅಡುಗೆ ಮನೆ ಮಾಡಲಿಕ್ಕೋಸ್ಕರ. ಇಲ್ಲಿ ಮಾಡೋದ್ರಿಂದ ನಿಮ್ಮ ಮನೆಗೆ ಮನಿ ಫ್ಲೋ, ಕ್ಯಾಶ್ ಫ್ಲೋ ತುಂಬ ಚೆನ್ನಾಗಿ ಆಗ್ತಾ ಶುರುವಾಗುತ್ತೆ. ಅಂದರೆ ನೀವು ಮಾಡಿದ ಕೆಲಸಕ್ಕೆ ನಿಮ್ಮ ಪ್ರತಿಫಲ ಬೇಗ ಸಿಗ್ತಾ ಹೋಗುತ್ತೆ. ಯಾವುದೇ ತರಹದ ಅಡಚಣೆಗಳು ಆಗೋದಿಲ್ಲ, ಯಾವುದೇ ತರಹದ ಪ್ರಾಬ್ಲಮ್ಸ್ಗಳು ಆಗೋದಿಲ್ಲ ಕ್ಯಾಶ್ ಫ್ಲೋನಲ್ಲಿ. ಅಟ್ರಾಕ್ಷನ್ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಹಾಗಾಗಿ ಈ ಏರಿಯಾದಲ್ಲಿ ಅಂದರೆ ಈ ಭಾಗದಲ್ಲಿ ನೀವು ಅಡುಗೆ ಮನೆಯನ್ನು ಮಾಡೋದು ತುಂಬ ಒಳ್ಳೆಯ ಒಂದು ಫಲವನ್ನು ತಂದುಕೊಡುತ್ತೆ. ಅದಾದಮೇಲೆ ಸೌತ್ ಆಫ್ ಸೌತ್ ಈಸ್ಟ್, ಇದು ಸಹ ತುಂಬ ಶುಭವಾಗಿರುವಂಥದ್ದು. ಇದು ದೇಹಕ್ಕೆ ಪೌಷ್ಟಿಕಾಂಶವನ್ನು ತಂದುಕೊಡುತ್ತೆ, ಅಂದರೆ ನ್ಯೂಟ್ರಿಷನನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ ಮತ್ತು ನಿಮ್ಮ ವಿಲ್ ಪವರನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ. ಇದಾದಮೇಲೆ ದೇಹ ಮತ್ತು ಇನ್ನೇನಾಗುತ್ತೆ ಅಂತಂದರೆ ದೇಹವನ್ನು ಒಂದು ಸದೃಢತೆಯಿಂದ ಇರುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚು ಮಾಡ್ತಾ ಹೋಗುತ್ತೆ. ಯಾವಾಗ ಅಂತಂದ್ರೆ ಅದು ಸೌತ್ ಆಫ್ ಸೌತ್ ಈಸ್ಟಲ್ಲಿ ನೀವು ಕಿಚನನ್ನು ಮಾಡಿದಾಗ. ಅದಾದಮೇಲೆ ಸೌತು ಸಹ ತುಂಬ ಒಳ್ಳೆಯ ಒಂದು ದಿಕ್ಕು ಅಡುಗೆ ಮನೆ ಮಾಡಲಿಕ್ಕೆ. ಇಲ್ಲಿ ತುಂಬ ಏನಪ್ಪ ಅಂದರೆ ಒಳ್ಳೆ ಸುಖ ಸುಖದಾಯಕವಾದಂತಹ ಒಂದು ವಿಶ್ರಾಂತಿಯನ್ನು ಸಿಗುತ್ತೆ ಇಲ್ಲಿ. ಮತ್ತು ನಿಮ್ಮ ಹೆಸರು ಕೀರ್ತಿಯನ್ನು ಜಾಸ್ತಿ ಮಾಡ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ತುಂಬ ಒಳ್ಳೆಯ ಒಂದು ದಿಕ್ಕು. ಅದಾದಮೇಲೆ ನಾವು ದಕ್ಷಿಣದ ನೈಋತ್ಯ ಎಸ್ ಎಸ್ ಡಬ್ಲ್ಯೂ ಅಂತೇಳಿ, ಇಲ್ಲಿ ಯಾವುದೇ ಕಾರಣಕ್ಕೂ ಅಡುಗೆ ಮನೆ ಬರಬಾರ್ದು. ಇಲ್ಲಿ ಬರುವಂಥ ಅಡುಗೆ ಮನೆಯಿಂದ ಬರುವಂಥ ಆಹಾರ ಸಹ ವಿಷವಾಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಅಂದರೆ ನಾನಾ ಪ್ರಕಾರ ಅಂದರೆ ವಿಷ ಇದ್ದ ಅಲ್ಲಲ್ಲ, ನಿಮ್ಮ ಶರೀರಕ್ಕೆ ಏನಾದರೂ ಒಂದು ಸಮಸ್ಯೆಯನ್ನು ತಂದುಕೊಡ್ತಾ ಹೋಗ್ತಾ ಇರುತ್ತೆ. ಹೊಟ್ಟೆಗೆ ಸಂಬಂಧಪಟ್ಟಂಥ ರೋಗಗಳು ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಲಿವರಿಗೆ ಸಂಬಂಧಪಟ್ಟಂತೆ ರೋಗಗಳು ಬರುವಂಥ ಚಾನ್ಸ್ ಜಾಸ್ತಿ ಇರುತ್ತೆ. ಮತ್ತು ಸ್ತ್ರೀಯರಿಗೆ ಪೀರಿಯಡ್ ಪ್ರಾಬ್ಲಮ್ಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ಎಸ್ ಎಸ್ ಡಬ್ಲ್ಯೂದಲ್ಲಿ ಯಾವುದೇ ಕಾರಣಕ್ಕೂ ಕಿಚನನ್ನು ಮಾಡಬಾರ್ದು. ಅದಾದಮೇಲೆ ನೈಋತ್ಯದಲ್ಲಿ ಅಂದರೆ ಸೌತ್ ವೆಸ್ಟಲ್ಲಿ ಮಾಡಿದರೆ ಏನಾಗುತ್ತೆ, ಇದು ಸಹ ಒಳ್ಳೆಯದಲ್ಲ. ಇಲ್ಲಿ ಏನಾಗುತ್ತೆ ಅಂತಂದರೆ ಮನೆಯ ಸದಸ್ಯರುಗಳ ನಡುವೆ ಸಂಬಂಧಗಳು ಹಾಳಾಗ್ತಾ ಹೋಗ್ತವೆ. ಜೊತೆಗೆ ಗಂಡ ಹೆಂಡತಿಯರ ಮಧ್ಯನೂ ಸಹ ಸಂಬಂಧಗಳು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಮತ್ತು ಸ್ಥಿರತೆ ಕಡಿಮೆ ಆಗ್ತಾ ಹೋಗುತ್ತೆ, ಕಾನ್ಸ್ಟೆಂಟ್ ಇರೋದಿಲ್ಲ ಇಲ್ಲಿ. ಮತ್ತು ಸ್ಕಿಲ್ನೆಸ್ ಕಡಿಮೆ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಯಾರಿಗಾದ್ರೂ ಏನಾದರೂ ಸ್ವಲ್ಪ ಒಳ್ಳೆ ಯಾವುದಾದ್ರೂ ಒಂದು ಐ ಫೀಲ್ಡಲ್ಲಿ ಕೆಲಸ ಮಾಡ್ತಾರೆ ಅಂದರೆ ಅದರದ್ದು ಸ್ಕಿಲ್ನೆಸ್ ಧೀರೆ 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 ನಿಧಾನ ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ ಇಲ್ಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಹಾಗಂದ್ರೆ ಮಾಡಲೇಬೇಕು, ಜಾಗ ಇಲ್ಲ ಅಂತಂದರೆ ನಿಮ್ಮ ಸ್ಟವ್ ಕೆಳಗಡೆ ಯೆಲ್ಲೋ ಕಲರ್ ಅಥವಾ ವೈಟ್ ಕಲರ್ದು ಮಾರ್ಬಲನ್ನು ಯೂಸ್ ಮಾಡಿಕೊಂಡು ಆ ಸ್ಟವ್ ಕೆಳಗಡೆ ಇಟ್ಟು ಮಾಡಿದ್ರೆ ಏನು ಅಷ್ಟೊಂದು ಪ್ರಾಬ್ಲಮ್ ಆಗೋದಿಲ್ಲ. ಇರೋ ಪ್ರಾಬ್ಲಮ್ಸನ್ನು ನಾವು ಕಡಿಮೆ ಮಾಡ್ಬೋದು. ಅದಾದಮೇಲೆ ಪಶ್ಚಿಮದ ಕಡೆ ಇರುವಂಥ ನೈಋತ್ಯ, ಇದು ಸಹ ಅಡುಗೆ ಮನೆಗೆ ಒಳ್ಳೆಯದಲ್ಲ. ಇಲ್ಲಿ ಸೇಮ್ ನಾನು ನೈಋತ್ಯದಲ್ಲಿ ಏನು ಪ್ರಾಬ್ಲಮ್ ಇರುತ್ತೆ ಸೇಮ್ ಅದೇ ಪ್ರಾಬ್ಲಮ್ ಇಲ್ಲೂ ಸಹ ಸಂಬಂಧಗಳು ಸಹ ಹಾಳಾಗ್ತಾ ಹೋಗುತ್ತೆ. ಜೊತೆಗೆ ಮಕ್ಕಳ ಬುದ್ಧಿಶಕ್ತಿ ಮೇಲೆ ಕಡಿಮೆ ಒಂದು ನೆಗೆಟಿವ್ ಎಫೆಕ್ಟನ್ನು ತೋರಿಸ್ತಾ ಹೋಗುತ್ತೆ ಇಲ್ಲಿ. ಅದಕ್ಕೋಸ್ಕರ ನಿಮ್ಮ ಮಕ್ಕಳ ಇನ್ನರೆಂಟ್ ಕ್ವಾಲಿಟೀಸ್ ಏನಿದೆ ಅದನ್ನು ಹಾಳು ಮಾಡ್ತಾ ಹೋಗುತ್ತೆ. ಅದರ ಒಳ್ಳೆಯ ಗುಣಗಳು ಏನಿದೆಯಲ್ಲ ನಿಮ್ಮ ಶರೀರದಲ್ಲಿ, ನಿಮ್ಮ ಮೈಂಡಲ್ಲಿ ಏನಿದೆ ಆ ಗುಣಗಳು ಹೊರಗಡೆ ಬರಲಿಕ್ಕೆ ಅದು ಡಿಸ್ಟರ್ಬ್ ಮಾಡ್ತಾ ಹೋಗುತ್ತೆ. ಮತ್ತು ಮನೆಯವರ ಅಂತರ್ಶಕ್ತಿಯನ್ನು ಹಾಳು ಮಾಡ್ತಾ ಹೋಗುತ್ತೆ. ಹಂಗಾಗಿ ಈ ಒಂದು ದಿಕ್ಕಲ್ಲಿ ಮಾಡಬಾರ್ದು. ಆ ಥರ ಮಾಡಿದ್ರು ಸಹ ಟ್ರೀಟ್ಮೆಂಟ್ ಮಾಡಿ ನೀವು ವೈಟ್ ಕಲರ್ದು ಮಾರ್ಬಲನ್ನು ಕೆಳಗಡೆ ಹಾಕ್ಕೊಂಡು ಬೇಕಿದ್ದರೆ ನೀವು ಯೂಸ್ ಮಾಡ್ಬೋದು. ಅದಾದಮೇಲೆ ಪಶ್ಚಿಮದಲ್ಲೂ ಸಹ ಒಳ್ಳೆಯ ಅಂಥದ್ದಲ್ಲ. ಇದರಿಂದ ನಿಮಗೆ ತುಂಬ ಲಾಸಸ್ ಆಗುತ್ತೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ, ಏನಾದರೂ ಬೇರೆ ಏನಾದ್ರೂ ಇನ್ವೆಸ್ಟ್ ಮಾಡಿದರೆ ಆ ಇನ್ವೆಸ್ಟ್ಮೆಂಟ್ ಲಾಸ್ ಆಗ್ತಾ ಹೋಗುತ್ತೆ. ಜೊತೆಗೆ ಏನಾದರೂ ಈ ರಿಯಲ್ ಎಸ್ಟೇಟಲ್ಲೆಲ್ಲ ಇದ್ದರೆ ಅಲ್ಲಿ ತುಂಬ ಜಾಸ್ತಿ ನೀವು ಲಾಸಸ್ನ ನೋಡಬೇಕಾಗತ್ತೆ. ಈ ಥರ ಒಂದು ಸಮಸ್ಯೆಗಳನ್ನ ನೀವು ನೋಡ್ಬೋದು. ಮತ್ತು ನಿಮ್ಮ ಮ್ಯಾನಿಫೆಸ್ಟೇಷನ್ ಅದು ಸರಿಯಾಗಿ ಒಂದು ಡೆಸ್ಟಿನಿಯನ್ನು ತಲುಪೋದಿಲ್ಲ. ಹೀಗೆ ಅದೇನಾದ್ರೂ ನೀವು ಇಲ್ಲಿ ಯೂಸೇ ಮಾಡಬೇಕು ಅಂತಂದರೆ ಇಲ್ಲಿ ನೀವು ಅದನ್ನು ವಾಸ್ತು ಪ್ರಕಾರ ಅದನ್ನು ಉಪಾಯ ಉಪಾಯವನ್ನು ಮಾಡಿಬಿಟ್ಟು ನೀವು ಮಾಡ್ಬೋದು. ಇಲ್ಲಿನೂ ವೈಟ್ ಕಲರ್ದು ಒಂದು ಮಾರ್ಬಲನ್ನು ಸ್ಟೋವ್ ಕೆಳಗಡೆ ಇಟ್ಟು ಯೂಸ್ ಮಾಡ್ಬೋದು ಇಲ್ಲೂ ಸಹ. ಅದಾದಮೇಲೆ ಪಶ್ಚಿಮದ ಕಡೆ ಇರುವಂಥ ವಾಯುವ್ಯ, ಈ ದಿಕ್ಕು ಸಹ ಅಡುಗೆ ಮನೆಗೆ ಒಳ್ಳೆಯದಲ್ಲ. ಏನಕ್ಕೆ ಅಂತಂದರೆ ಇಲ್ಲಿ ಜಾಸ್ತಿ ಹೊತ್ತು ಯಾರು ಕೆಲಸ ಮಾಡ್ತಾರೆ? ಮನೆಯಲ್ಲಿ ಯಾರಾದರೂ ಸ್ತ್ರೀ ಕೆಲಸ ಮಾಡೋಂತಂದರೆ ಮನೆಯಲ್ಲಿ ಅಡುಗೆ ಮನೆ ಅಡುಗೆ ಅಡುಗೆ ಕೆಲಸ ಅಂತ ಮಾಡುವಂಥ ಹೆಣ್ಣು ಹೆಣ್ಣುಮಗಳಾಗಿರ್ಬೋದು, ಸ್ತ್ರೀಯರಾಗಿರ್ಬೋದು, ಅವರು ಅವರು ಗಮನಿಸಿ ನೋಡಿ ಈ ಈ ಒಂದು ಭಾಗದಲ್ಲಿ ಇರುವಂಥ ಒಂದು ಜನರಲ್ಲಿ ಅವರು ಒಂದು ಸ್ವಲ್ಪ ತುಂಬಾ ಸೈಲೆಂಟ್ ಆಗಿರೋವಂಥದ್ದು, ಡಿಪ್ರೆಷನ್ ಲೆವೆಲ್ ಹೋಗುವಂಥದ್ದು, ಮೂಡಾಗಿರೋವಂಥದ್ದು, ಏನಾದರೂ ಒಂದು ಸಮಸ್ಯೆಗಳನ್ನು ನೀವು ನೋಡ್ಬೋದು. ಅದಕ್ಕೋಸ್ಕರ ಈ ಒಂದು ಏರಿಯಾದಲ್ಲಿ ಕಿಚನನ್ನು ಮಾಡಬಾರ್ದು. ಮತ್ತು ತುಂಬ ಎಮೋಷನಲ್ ಆಗಿರ್ತಾರೆ, ಎಲ್ಲದನ್ನು ಬೇಗ ಮನಸ್ಸಿಗೆ ಹಚ್ಕೊತಾರೆ, ಏನು ಅಂದ್ರೂ ಅದನ್ನೇ ಯೋಚನೆ ಮಾಡೋವಂಥ ಯೋಚನೆ ಮಾಡುವಂಥ ಒಂದು ಸ್ವಭಾವ. ಒಟ್ಟಾರೆ ಹೇಳ್ಬೇಕು ಅಂದರೆ ಈ ಜಾಗದಲ್ಲಿ ಬರಬಾರ್ದು, ಒಳ್ಳೇದಲ್ಲ ಇದು. ಈ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನಾರ್ತ್ ವೆಸ್ಟ್. ನಾರ್ತ್ ವೆಸ್ಟ್ ಬಂದ್ಬಿಟ್ಟು ಇಲ್ಲಿ ಏನಂತಂದರೆ ಇದು ಸಹ ಅಡುಗೆ ಮನೆಗೆ ಅಷ್ಟೊಂದು ಒಳ್ಳೇದಲ್ಲ. ಇಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಸಪೋರ್ಟ್ ಸಿಸ್ಟಮ್ ಅಂತ ಏನಿರುತ್ತೆ ಅದರಲ್ಲಿ ಸಮಸ್ಯೆಯನ್ನು ನೀವು ನೋಡ್ಬೇಕಾಗತ್ತೆ. ಸಪೋರ್ಟ್ ಸಿಸ್ಟಮ್ ಅಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಯಾವುದಾದ್ರೂ ಅಥಾರಿಟೀಸ್ ಆಗಿರ್ಬೋದು, ಅಂದರೆ ಬ್ಯಾಂಕ್ ಆಗಿರ್ಬೋದು, ಮತ್ತಿನ್ನೇನಾದರೂ ಆಗಿರ್ಬೋದು, ಈ ಥರ ಸಮಸ್ಯೆಗಳನ್ನು ನೀವು ನೋಡಬೇಕಾಗತ್ತೆ. ಜೊತೆಗೆ ಏನಾದರೂ ಲೀಗಲ್ ಇಶ್ಯೂಸ್ ಏನಾದರೂ ನೀವು ನೋಡಬೇಕಾಗತ್ತೆ, ಕೋರ್ಟ್ ಕಚೇರಿದು ಏನಾದರೂ ಕೇಸ್ಗಳಾಗೋಂಥದ್ದು, ಈ ಥರ ಸಮಸ್ಯೆಗಳು ಸಹ ನೀವು ನೋಡಬೇಕಾಗತ್ತೆ. ಹಂಗಾಗಿ ವಾಯುವ್ಯ ಕೋಣದಲ್ಲಿ ಸಹ ಇದು ಒಳ್ಳೆಯದಲ್ಲ. ಹಾಗೆ ಮಾಡಬೇಕು ಅಂತಂದರೆ ನೀವು ಟ್ರೀಟ್ಮೆಂಟ್ ಮಾಡಿಕೊಂಡು ಅದನ್ನು ಉಪಯೋಗಿಸ್ಬೋದು. ಮುಂದಿನ ಒಂದು ಏನು ಅಂತಂದರೆ ಒಂದು ಎನ್ ಎನ್ ಡಬ್ಲ್ಯೂ ಅಂತಂದರೆ ಉತ್ತರದ ಕಡೆ ಇರುವಂಥ ವಾಯುವ್ಯ. ಈ ದಿಕ್ಕಲ್ಲೂ ಸಹ ಅಡುಗೆ ಮನೆಯನ್ನು ಮಾಡಬಾರ್ದು. ಏನಕ್ಕೆ ಅಂದರೆ ಯಾರಾದರೂ ಮನೆಯಲ್ಲಿ ಮಕ್ಕಳು ಮದುವೆ ಬಂದಿದ್ದರೆ ಅಂಥವ್ರದ್ದು ಮದುವೆ ಆಗೋದು ಸ್ವಲ್ಪ ಲೇಟ್ ಆಗ್ತಾ ಹೋಗುತ್ತೆ, ಬೇಗ ಆಗೋಲ್ಲ, ಸುಮ್ಮ ಸುಮ್ಮನೆ ಹುಡುಕ್ತಾ ಇರ್ತಾರೆ, ಸೆಟ್ ಆಗೋದಿಲ್ಲ. ಎರಡನೇದಾಗಿ ಗಂಡ ಹೆಂಡತಿಯರ ಮಧ್ಯೆ ಶಾರೀರಿಕವಾಗಿ ಏನಾದರೂ ಸಂಬಂಧದಲ್ಲಿ ಸಮಸ್ಯೆಗಳನ್ನು ನಾವು ನೋಡ್ಬೋದು. ಅವರಿಬ್ಬರಲ್ಲಿ ಆಗಿ ಬರಲ್ಲ, ಜಗಳ ಆಡ್ತಾ ಇರ್ತಾರೆ, ಅವರು ಒಂದು ಕಡೆ ಇವರು ಒಂದು ಕಡೆ. ಈ ಥರ ಸಮಸ್ಯೆಗಳು ನೀವೇನಾದರೂ ಮನೆ ನೋಡ್ತಾ ಇದ್ದರೆ ನೀವು ಆದಷ್ಟು ಬೇಗ ಆ ಒಂದು ಕಿಚನಲ್ಲಿ ನೀವು ಈ ಥರ ಒಂದು ವಾಸ್ತು ಉಪಾಯವನ್ನು ಮಾಡೋದ್ರಿಂದ ಆ ಸಮಸ್ಯೆಯಿಂದ ದೂರ ಬರ್ಬೋದು. ಒಂದೇ ಸಮ ಉಪಾಯ ಏನು ಅಂತಂತಂದರೆ ಬ್ಲೂ ಕಲರ್ ಮಾರ್ಬಲನ್ನು ನೀವು ಸ್ಟವ್ ಕೆಳಗಡೆ ಇಡೋದ್ರಿಂದ ಅಥವಾ ವಿನೈಲ್ ಶೀಟ್ ಬರುತ್ತೆ, ಈ ಥರ ನಾನು ತೋರಿಸ್ತಾ ಇದ್ನಲ್ಲ, ಈ ಥರ ಒಂದು ಶೀಟ್ ಬರುತ್ತೆ, ಆ ಶೀಟನ್ನು ಸಹ ಹಾಕೋದ್ರಿಂದ ಸಹ ನೀವು ಇದರಿಂದ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಕನ್ಕ್ಲೂಷನ್ ಏನು? ಇಷ್ಟು ನಾನು ಒಂದು ಕೇಸ್ ಸ್ಟಡಿಯನ್ನು ಮಾಡಿ ನಿಮ್ಮ ಮುಂದೆ ತೋರಿಸಿದ್ದೀನಿ. ಇದರಲ್ಲಿ ಕನ್ಕ್ಲೂಷನ್ ಏನು? ಒಂದು ಈಶಾನ್ಯ, ಇನ್ನೊಂದು ದಕ್ಷಿಣ ಕಡೆ ಇರುವಂಥ ನೈಋತ್ಯ, ಮತ್ತು ಪಶ್ಚಿಮದ ವಾಯುವ್ಯ. ಇಲ್ಲಿ ಯಾವುದೇ ಕಾರಣಕ್ಕೂ ಎನಿ ಕಂಡೀಷನ್ ಇಲ್ಲಿ ಕಿಚನ್ ಬರಬಾರ್ದು, ಸರಿನಾ? ಹಾಗಾಗಿ ಏನಾದ್ರು ಬಂತು ಅಂತಂತಂದರೆ ನೀವು ನಾನು ಮೊದಲು ಹೇಳಿರೋದಾಗೆ ಸಮಸ್ಯೆಗಳನ್ನು ನೀವು ನೋಡ್ಬೋದು. ಎರಡನೇ ಕನ್ಕ್ಲೂಷನ್, ಆಗ್ನೇಯದಲ್ಲಿ ಮತ್ತು ದಕ್ಷಿಣ ಕಡೆ ಇರುವಂಥ ಆಗ್ನೇಯ, ಸೌತ್ ಈಸ್ಟಲ್ಲಿ ಅಥವಾ ಸೌತಲ್ಲಿ ಇಲ್ಲಿ ಮಾಡೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯ ಶುಭವಾದಂತಹ ಅಸ್ಪೀಷಿಯಸ್ ರಿಸಲ್ಟನ್ನು ನೀವು ನೋಡ್ಬೋದು. ಹಾಗಾಗಿ ಈ ಥರ ವಿಡಿಯೋಗಳನ್ನ ನೀವು ನೋಡಬೇಕು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮಗೆ ಪರಿಚಯ ಇರೋವಂಥವ್ರು ಸಹ ಈ ವಿಡಿಯೋವನ್ನು ಸೆಂಡ್ ಮಾಡಿ ಕಳಿಸಿ, ಅವ್ರಿಗೆ ಶೇರ್ ಮಾಡಿ, ಹಾಗಾಗಿ ಅವ್ರಿಗೂ ಸಹ ಇದ್ರ ಬಗ್ಗೆ ಸ್ವಲ್ಪ ಗೊತ್ತಾಗಲಿ. ಮತ್ತು ಯಾರಾದರೂ ನಿ ಇದುವರೆಗೂ ನಾನು ನಿಮಗೆ ಏನು ಹೇಳಿದ್ದೆ, ಇದರಲ್ಲಿ ಏನಾದರೂ ನಿಮಗೆ ಇಂಪ್ಲಿಮೆಂಟ್ ನೀವು ಮಾಡ್ತಿದ್ದೀರಿ ಅಂತಂದರೆ ಫಸ್ಟು ಗ್ರಿಡ್ ಮಾಡಿಬಿಟ್ಟು ಆಮೇಲೆ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಯಾರಾದರೂ ನಿಮಗೆ ಹತ್ರದಲ್ಲಿರುವಂತಹ ವಾಸ್ತುಶಾಸ್ತ್ರಗಳನ್ನು ಕಾಂಟ್ಯಾಕ್ಟ್ ಕನ್ಸಲ್ಟ್ ಮಾಡುವಂಥದ್ದು ಒಳ್ಳೆಯದು. ನೇರವಾಗಿ ನನ್ನನ್ನು ಮಾಡಬೇಕು ಅಂತಂದರೆ ನಿಮಗೆ ನಿಮ್ಮ ಬರ್ತ್ ಡೀಟೇಲ್ಸ್ ಅಂದರೆ ನಿಮ್ಮ ಹೆಸರು, ನಿಮ್ಮದು ಟೈಮು ಮತ್ತು ನಿಮ್ಮದು ಬರ್ತ್ ಪ್ಲೇಸು, ಅದ್ರ ಜೊತೆಗೆ ನಿಮ್ಮ ಮನೆಯ ನಕ್ಷೆ, ಇದನ್ನು ಪಿ ಡಿ ಎಫ್ ಫೈಲಲ್ಲಿ ಈ ನಂಬರ್ಗೆ ಅಂದರೆ eight one three zero one zero five two eight two ಈ ನಂಬರ್ಗೆ ಅದನ್ನು ಕಳಿಸಿ. ಮತ್ತು ನಮ್ಮ ಹತ್ರ ನೇರವಾಗಿ ಮಾತಾಡಬೇಕು ಅಂತಂದರೆ take prior appointment by WhatsApp only, not calling. Thank you, thank you very much.